ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಬಜ್ಜಿ, ಬೋಂಡ, ವಡೆ, ಸಮೋಸ, ಚಕ್ಲಿ, ನಿಪ್ಪಟ್ಟು, ಚಿಪ್ಸು, ಪೂರಿ ಇವೆಲ್ಲ ನೆನಪಾದರೆ ತಕ್ಷಣ ತಿನ್ನಬೇಕು ಅಂತ ಅನ್ಸುತ್ತಲ್ವಾ? ಆದರೆ ಡಾಕ್ಟ್ರ್ ಹೇಳ್ತಾರೆ ಕರಿದ ಪದಾರ್ಥ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ಬೊಜ್ಜಿಗೆ ಮೂಲ ನಾವು ಅಡುಗೆಗೆ ಬಳಸೋ ಅತಿಯಾದ ಎಣ್ಣೆಯಿಂದಾನೇ ಅಂತ. ಏನು ಮಾಡೋದು? ಕರಿದ ಪದಾರ್ಥಗಳನ್ನು ತಿನ್ನೋದು ಬಿಡಬೇಕು ಅಂತಂದರೆ ಬಹಳ ಕಷ್ಟ ಆಗುತ್ತೆ. deep fry ಕೂಡ ಮಾಡಬೇಕು, ಆದರೆ ಕರಿದ ಪದಾರ್ಥ ಹೆಚ್ಚು ಎಣ್ಣೆ ಹೀರ್ಕೋಬಾರ್ದು. ಅಂಥ ಯಾವುದಾದ್ರೂ ಒಂದು ಐಡಿಯಾ ಇದೆಯಾ ಅಂತ ನೀವು ಪದೇ ಪದೇ ಯೋಚನೆ ಮಾಡಿರಬೇಕು ಅಲ್ವಾ? ಖಂಡಿತ ಅಂಥದ್ದೊಂದು ಉಪಾಯ ಇದೆ. ನೀವು ಬಾಣಲೆಯಲ್ಲಿ ಕರಿಯೋದಕ್ಕೆ ಅಂತ ಎಣ್ಣೆ ಇಟ್ಕೊಂಡಿರ್ತೀರಲ್ವಾ, ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ. ತಿಂಡಿ ಒಳಗೆ ಎಣ್ಣೆ ಸೇರೋದಿಲ್ಲ, ನಿಮಗೂ ತಲೆ ಬಿಸಿಯಾಗೋದಿಲ್ಲ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.